ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking Houseಗೆ ಸ್ವಾಗತ. ಇವತ್ತು ನಾನು ಟ್ರೆಡಿಷ್ನಲ್ ಆಗಿರುವಂತಹ ಒಂದು ಸ್ವೀಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗುವಂತಹ ಮೈಸೂರು ಪಾಕು ತುಂಬ ಈಸಿ ವಿಧಾನದಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ಮನೇಲಿ ಒಂದ್ಸರಿ. ನೋಡಿ, ನಾನಿಲ್ಲಿ ಒಂದು ಬೌಲ್ ಅಳತೆ ಪ್ರಕಾರ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ಅಳತೆಯಲ್ಲಿ ನಾನು ಕಡಲೆಬೇಳೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದೇ ಅಳತೆ ಪ್ರಕಾರ ಸಕ್ಕರೆ, ನಂತರ ಅರ್ಧ ಬೌಲಷ್ಟು ಅಡುಗೆ ಎಣ್ಣೆ ಮತ್ತು ಅರ್ಧ ಬೌಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಾಕ್ಸಿಗೆ ತುಪ್ಪನ ಸವರ್ಕೊಂಡು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಇದೆಲ್ಲ ಮುಂಚೆನೇ ಮಾಡಿಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನೋಡ್ತಿದ್ದೀರಲ್ಲ, ಒಂದು ಬೌಲಿಗೆ ನಾನು ಕಡಲೆ ಹಿಟ್ಟನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಇದು ಕರೆಕ್ಟ್ ಅಳತೆ, ಒಂದು 200 ಗ್ರಾಮಷ್ಟು ಇರ್ಬೋದು ಹಿಟ್ಟು. ಆಮೇಲೆ ಅರ್ಧ ಬೌಲಷ್ಟು ಎಣ್ಣೆ ತಗೊಂಡಿದ್ನಲ್ಲ, ಎಣ್ಣೆನ ಇವಾಗಲೇ ಹಾಕಿ ಕಲ್ಸ್ಕೊತಾ ಇದ್ದೀನಿ, ಗಂಟಿಲ್ಲದೆ ಇರೋ ರೀತಿ. ಕೆಲವರು ಪಾಕ ಬಂದಾಗ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ, ಅದು ಒಂದೊಂದ್ಸಲಿ ಗಂಟಾಗೋ ಚಾನ್ಸಸ್ ಇರುತ್ತೆ, ನೀಟಾಗಿ ಬೇಯೋಲ್ಲ. ಹಾಗಾಗಿ ಈ ಥರ ಮಾಡೋದ್ರಿಂದ ಈಸಿ ಮೆಥಡ್ ಇದು, ಗಂಟು ಆಗಲ್ಲ, ನಮಗೆ ಮಾಡೋದಕ್ಕೂ ಈಸಿ ಅನಿಸುತ್ತೆ. ಹಾಗಾಗಿ ನೋಡ್ತಿದ್ದೀರಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ ನಂತರ ನಾನಿವಾಗ ಸಕ್ಕರೆನ ಒಂದು ನಾನ್ ಸ್ಟಿಕ್ ತವಾಗೆ ಹಾಕೋತಾ ಇದ್ದೀನಿ ಪ್ಯಾನ್ಗೆ. ನೀವು ಬೇಕಿದ್ದರೆ ದಪ್ಪ ತಳ ಇರುವಂತಹ ಪಾತ್ರೆನ ಬಾಣಲಿನ ತಗೋಬೋದು. ನೋಡಿ, ಆಮೇಲೆ ಅದೇ ಸಕ್ಕರೆ ಹಾಕಿದ್ನಲ್ಲ, ಆ ಬೌಲ್ ಅಳತೆಯಲ್ಲಿ ಒಂದು ಅರ್ಧಕ್ಕಿನ ಸ್ವಲ್ಪ ಕಮ್ಮಿ ನೀರನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಇದು ಬೇಗ ಬರುತ್ತೆ, ಈಸಿಯಾಗಿ ಒಂದು 5 ನಿಮಿಷದಲ್ಲೇ ಒಂದೆಳೆ ಪಾಕದಷ್ಟು ಬಂದರೆ ಸಾಕು. ನೋಡಿ, ಇಷ್ಟು ಬಂದರೆ ಸಾಕು. ಆ ಟೈಮಲ್ಲಿ ನಾವು ಕಲಸಿಟ್ಕೊಂಡಿದ್ವಲ್ಲ ಹಿಟ್ಟನ್ನ, ಇದನ್ನು ಚೆನ್ನಾಗಿ ಕೈ ಬಿಡದೆ ಇರೋ ರೀತಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಸಕ್ಕರೆ ಮತ್ತು ಹಿಟ್ಟು ಹಾಗೂ ಎಣ್ಣೆ ಮೂರನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟಾಗಬಾರ್ದು. ಚೆನ್ನಾಗಿ ನೀವು ಕೈ ಬಿಡದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಟ್ಬಿಟ್ರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ನೀವು ಒಂದು 5 ನಿಮಿಷದವರೆಗೂ ಇದೇ ಥರ ಕೈಯಲ್ಲಿ ತಿರುತ್ತಾ ಇರಬೇಕು. ಆಗ ಅದು ನೀಟಾಗಿ ಚೆನ್ನಾಗಾಗತ್ತೆ. ಇನ್ನೇನು ಬೇಸಿಗೆ ರಜೆನೂ ಬಂದಿದೆ ಮಕ್ಕಳಿಗೆ, ಅದು ಇದು ಕೇಳ್ತಿರ್ತಾರಲ್ವ, ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು 25 ದಿನ ಅಥವಾ ಒಂದು ತಿಂಗಳವರೆಗೂ ಇದು ಏನೂ ಹಾಳಾಗಲ್ಲ, ಕೆಡಲ್ಲ. ನೋಡಿ, ನಂತರ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ತುಪ್ಪ ತೊಗೊಂಡಿದ್ನಲ್ಲ, ಅದು 3 ಸರಿ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ, ಇವಾಗ ಒಂದು ಸರಿ ಹಾಕಿದ್ದೀನಿ, ಅದು ಅಬ್ಸರ್ವ್ ಆಗುತ್ತೆ ತುಪ್ಪ. ನಂತರ ಅದೇ ಥರ ಇನ್ನೊಂದು ಸರಿ ಹಾಕಿದ್ದೀನಿ. ನೋಡ್ತಿದ್ದೀರಲ್ಲ, ಇದು ತುಪ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕೆಲವರು ಎಣ್ಣೆ ಮತ್ತು ತುಪ್ಪನ ಬಿಸಿಗಿಡ್ಕೊಂಡು ಹಾಕ್ತಾರೆ, ಬಟ್ ನಾನು ಇದು ಈಸಿ ಮೆಥಡಲ್ಲಿ ತೋರಿಸ್ತಿರೋದ್ರಿಂದ ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಅರ್ಧ ಬೌಲಷ್ಟು ತುಪ್ಪನ ನಾನು 3 ಸರಿ ಸೇರಿಸ್ಕೊಂಡೆ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಎಣ್ಣೆ ಅಥವಾ ತುಪ್ಪನ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಚೆನ್ನಾಗಿ ಬೇಯುತ್ತೆ. ನೀವು ಇಷ್ಟೊಂದು ತುಪ್ಪ ಎಣ್ಣೆ ಬಳಸಿದ್ದೀರಾ ಅಂತ ಜಾಸ್ತಿ ಆಗುತ್ತೆ ಕೊಲೆಸ್ಟ್ರಾಲ್ ಅಂತ ಯೋಚನೆ ಮಾಡ್ಬೋದು. ಬಟ್ ನಾವು ಇದನ್ನು ಅಷ್ಟು ಇಡಿಯಾಗಿ ತಿನ್ನೋದಿಲ್ಲಲ್ಲ, ಒಂದೊಂದೇ ಪೀಸ್ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಮಕ್ಕಳಿಗೂ ಒಂದೊಂದು ಪೀಸ್ ಕೊಡೋದ್ರಿಂದ ಏನು ತೊಂದರೆ ಆಗಲ್ಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಇದು ನೋಡಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಸೈಡ್ಗೆಲ್ಲ ಬರುತ್ತೆ. ಆಗ ಇದು ರೆಡಿ ಆಯಿತು ಅಂತ ಆವಾಗ ತುಪ್ಪ ಸೋರ್ಕೊಂಡಿದ್ವಲ್ಲ ಆ ಬೌಲಿಗೆ ಹಾಕೋತಾ ಇದ್ದೀನಿ. ನೀಟಾಗೆ ನೋಡಿ ಈಸಿಯಾಗಿ ಆಯಿತು. ಈ ಥರ ನೊರೆ ಎಲ್ಲ ಬರುತ್ತಲ್ಲ, ಆಗ ಇದು ರೆಡಿ ಆಗುತ್ತೆ ಅಂತ ನೋಡಿ ಆವಾಗ ಹಾಕೋಬೇಕು. ಇಷ್ಟು ಬೇಗನೆ ಆಯಿತು, ಈಸಿಯಾಗಿ, ತುಂಬ ಹೊತ್ತೇನು ಟೈಮ್ ಆಗಲ್ಲ. ನೋಡಿ ಇಷ್ಟೇ. ಇದನ್ನು ತುಂಬ ಪ್ರೆಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಅಂದ್ಕೊಳ್ಳಿ ಅಷ್ಟೇ. ನೋಡಿ ಅದು ಈ ಟೈಮಲ್ಲಿ ಸ್ವಲ್ಪ ಕಲರ್ ಚೆನ್ನಾಗಿ ಚೇಂಜ್ ಆಗುತ್ತೆ. ಒಳಗಡೆ ಅದಿನ್ನೂ ತುಪ್ಪ ಮತ್ತು ಎಣ್ಣೆ ಎಲ್ಲ ಇನ್ನೂ ಇರೋದ್ರಿಂದ ಅದಿನ್ನೂ ಒಂದು 2-3 ಅವರ್ ಅಂತೂ ಬೇಕು. ತುಂಬ ತಣ್ಣಗಾದರೆ ಚೆನ್ನಾಗಿರುತ್ತೆ ಇದು, ಬಿಸಿ ಇದ್ದಾಗೆ ಚೆನ್ನಾಗಿರಲ್ಲ, ತಣ್ಣಗಾಗಬೇಕು ಇದು ಕಂಪ್ಲೀಟಾಗಿ. ನೋಡಿ ಮೇಲೆ ಬೇಕಿದ್ರೆ ಸ್ವಲ್ಪ ನೀವು ತುಂಬ ಪ್ರೆಸ್ ಮಾಡ್ದೇ ಲೈಟಾಗಿ ನೀವು ಶೇಪ್ ಕೊಡ್ಕೋಬೋದು, ಮೇಲ್ಗಡೆ ಮಾರ್ಕ್ ಮಾಡ್ಕೋಬೋದು. ನೋಡಿ ನಾನು ಇದು ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೀಟಾಗಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಈಸಿಯಾಗಿ ಕಟ್ ಆಗ್ತಿದೆ. ನೋಡಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ನಾನು ದಪ್ಪ ದಪ್ಪ ಪೀಸಸ್ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ, ಎಷ್ಟು ಚೆನ್ನಾಗಿ ನೀಟಾಗಿ ಗೂಡು ಗೂಡಾಗಿ ಬಂದಿದೆ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿತ್ತು, ಟೇಸ್ಟು ತುಂಬ ಚೆನ್ನಾಗಿತ್ತು. ನೀವು ಈಸಿಯಾಗಿ ಮಾಡ್ಕೊಳ್ಳಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಆಚೆ ಕಡೆ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿ ತಿನ್ನೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೇದಲ್ವ. ಹಾಗಾಗಿ ನಾನು ದಪ್ಪ ದಪ್ಪ ಪೀಸಸ್ ಇತ್ತಲ್ಲ ಅದನ್ನು ನೀಟಾಗಿ ಈ ಥರ ಕಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನನ್ನ ರೆಸಿಪೀಸ್ ಎಲ್ಲ ಟ್ರೈ ಮಾಡಿ. Thanks for watching.